Good morning Vestige. ನನ್ನ ಹೆಸರು ಬಂದ್ಬಿಟ್ಟು bhimanna helawar ಅಂತೇಳಿ. ಈ ವಿಡಿಯೋ ಮಾಡೋಕ್ಕೆ ಉದ್ದೇಶ ಏನಂತಂದರೆ, ಇಲ್ಲಿ ಒಬ್ಬ ನಾವು ರೈತರಿಗೆ ಅಗ್ರಿ ಪ್ರಾಡಕ್ಟನ್ನು ಪ್ರಮೋಟ್ ಮಾಡಿದ್ವಿ. ಅದನ್ನು ಯಾವ ಥರ ರಿಸಲ್ಟ್ ಬಂದೆ ಅವ್ರ ಕಡೆಯಿಂದ ಮಾತಾಡ್ಸೋಣ. ನೋಡ್ತಿರ್ಬೋದು, ಇಲ್ಲಿ ಡ್ರೋನ್ ಮುಖಾಂತರ ಎಣ್ಣೆನ ಸ್ಪ್ರೇ ಮಾಡ್ತಕ್ಕಂಥದ್ದು. ಎಸ್, ನೋಡ್ತಿರ್ಬೋದು ಇವಾಗ ಡ್ರೋನ್ ಸ್ಟಾರ್ಟ್ ಆಗ್ತಿದೆ. ಈ ಥರ ಎಣ್ಣೆ ಸ್ಪ್ರೇ ಮಾಡ್ತಕ್ಕಂಥದ್ದು ಎಂಟು ಎಕರೆ ಹೊಲಕ್ಕೆ ಇವಾಗ ತೊಗರಿ ಬೆಳೆಗೆ ಇದು. ಎಸ್, ನೋಡ್ತಾರೆ ಈ ಥರನಾಗಿ ಒಂದು ಸ್ಪ್ರೇ ಮಾಡ್ತಕ್ಕಂಥ, ಯಾರಿಗಾದ್ರೂ ಬೇಕಾದರೆ ಕರೆ ಮಾಡ್ಬೋದು ಅದೇ ಥರನಾಗಿ ಡ್ರೋನ್. ಎಸ್, ಇವಾಗ ಅದೇ ಥರನಾಗಿ ರೀ ಕಾಕರಿಗೆ ಹುಟ್ಟಿರ್ತಕ್ಕಂಥ ಬೆಳೆ ಕಾಕರಿಗೆ ಮಾತಾಡ್ಸಕ್ಕೆ ಹೋಗೋಣ್ರಿ. ಎಸ್, ಓಕೆ, ಸ್ಟಾರ್ಟ್ ಅಂತಂದ ಹೇಳ್ರಿ.
ಸ್ಟಾರ್ಟ್ ಮಾಡಿ.
ಎಸ್, ನಮಸ್ಕಾರ ಕಾಕರೆ. ಎಸ್, ನಾವು ಇಲ್ಲಿ ನೋಡ್ತಿರ್ಬೋದು ಕಾಕರಲ್ಲಿಗೆ ಕಿರದಳ್ಳಿ ಒಳಗಡೆ ನಾವು ಅಗ್ರಿ ಪ್ರಾಡಕ್ಟನ್ನು ಕೊಟ್ಟಿದ್ದೀವಿ ವೆಸ್ಟೀಜಲ್ಲಿ ಸಿಗ್ತಕ್ಕಂಥ. ಈಗ ನಾವು ಹೇಳೋದಕ್ಕಿಂತ ಮುಂಚಿತಾಗಿ ಈಗ ಯಾವ ಥರ ರಿಸಲ್ಟ್ ಬಂದೆ ಸರ್ ಕಡೆ ಮಾತಾಡ್ಸೋಣ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ಆನಂದ್.
ಭೀಮಣ್ಣ ದೊರೆ ಅಂತೇಳಿ. ಯಾವ ಊರು ಸರ್?
ಮಾಲ್ಗತ್ತಿ ಸರ್.
ಮಾಲಗತ್ತಿ. ಎಸ್, ನಾವು ಎರಡನೇ ಸ್ಪ್ರೇ ಸರ್ ಆಲ್ರೆಡಿ ತೊಗರಿ ಬೆಳೆ ಕೊಡ್ತಿದ್ದೀವಿ. ಯಾವ ಥರ ರಿಸಲ್ಟ್ ಬಂದಿದೆ ಸರ್ ತಮಗೆ?
ನೋಡ್ರಿ, ಮೊದಲ ಅವು ಬೇರೆ ಕಂಪ್ನಿದು ಹೊಡೆದ್ವಿ.
ಎಸ್ ಸರ್.
ಅವು ಯಾವ ಎರಡು ಮೂರು ಸಲ ಹೊಡೆದ್ರೆ ಅಷ್ಟೇನು ಕೆಲಸ ಮಾಡಿಲ್ಲ,
ಎಸ್, ಎರಡು ಮೂರು ಕಂಪ್ನಿ ಹೊಡೆದ್ರಿ ಮೊದಲು, ಯಾವ ಥರ ರಿಸಲ್ಟ್ ಬಂದಿಲ್ಲ.
ಬಂದಿಲ್ಲ. ಆಮೇಲೆ ಏನದಂತಂದ್ರೆ ಮೊನ್ನೆ ಇದು ವೇಸ್ಟೇಜ್ ಕಂಪ್ನಿಯವರು ಕೊಟ್ಟಂಥದ್ದು ಏನದಂತಂದ್ರೆ ಅದು ಹೂವು ಜಾಸ್ತಿ ಇತ್ತು, ಅದು ನಮ್ಗೆ ಇನ್ನೂ ಚಟ್ಟಿನೇ ಕಾಣ್ತಿದ್ದಿಲ್ಲ.
ಹಾಂ ಸರ್. ಎಸ್ ಸರ್. Yes sir.
ಅದು ಮೊನ್ನೆ ಹೊಡೆದ ಟೈಮ್ದಾಗ ಒಂದು ಸಲ ಈಗ ಹೊಡೆದ್ವಿ, ಈಗ ಎರಡನೇ ಸಲ ಈಗ ಹೊಡ್ಲಿಕತ್ತಿರೋದು.
ಎರಡನೇ ಸಲ ಸ್ಪ್ರೇ ಮಾಡ್ತಾಯಿದ್ದೀರಿ.
ಎರಡನೇ ಸಲ ಕಾಳು ದಪ್ಪ ಆಗೋದಕ್ಕೆ ಅಂತ ಈಗ ಹೊಡ್ಲಿಕತ್ತಿರೋದು.
ಎಸ್ ಸರ್.
ಈಗ ಚಟ್ಟಿ ಅಂತೂ ಫುಲ್ ಬಂದದ.
Yes sir.
ಆದ್ರೆ ಭಾಳ ಈ ಕಂಪ್ನಿ ಈಗ ಈಗ ಅಂಗಡಿ ಒಳಗೆ ತೊಗೊಂಬಂದು ಹೊಡೆದಂಥವು ಏನಪ್ಪ ಅಂದ್ರೆ ಅಷ್ಟೇನು ಕೆಲಸ ಮಾಡವಲ್ವು ಅವು,
ಹೊರಗಡೆ ತೊಗೊಂಬಂದು ಹೊಡೆದ್ರೆ ಸಾಕಷ್ಟು ಎಣ್ಣೆಗಳು ಥರ ಕೆಲಸ ಮಾಡತ್ತೆ ಇಲ್ಲ.
ಮಾಡಿಲ್ಲ.
ವೆಸ್ಟೀಜಲ್ಲಿ ತೊಗೊಂಬಂದು ಹೊಡೆದ ಕಡೆಗೆ ಒಳ್ಳೆ ಸದ ಮೊದಲು ಚಟ್ಟಿ ಇದ್ದಿದ್ದಲ್ಲ ಸರ್, ಒಳ್ಳೆ ರಿಸಲ್ಟ್ ಇದೆ ರೀ.
ಈಗ ಒಂದು ಒಳ್ಳೆ ರಿಸಲ್ಟ್ ಬಂದದ ಅದು ಮಾತ್ರ. ಹಾಂ,
ಮೊದಲು ಚಟ್ಟಿ ಇದ್ದಿದ್ದಲ್ಲ, ಏನು ಹೂವು ಬರೀ ಸಾಕಷ್ಟು ಹೂವು ಇತ್ತು, ಫಲ ಉದುರ್ತೈತೆ, ಹೂವು ಉದುರ್ತೈತೆ ರೀ.
ಉದುರ್ತಿತ್ತು.
ಈಗ ನಮ್ಮ
ಈಗೇನದಂದ್ರೆ ಸಾಕಷ್ಟು ಚಟ್ಟಿ ಬಂದ್ಬಿಟ್ಟದ.
ಎಸ್ ಸರ್, ಈಗ ನಮ್ದು ಎಣ್ಣೆ ಸ್ಪ್ರೇ ಮಾಡಿದ ಮೇಲೆ ಎರಡನೇ ಡೋಸ್ ಕೊಡ್ತಿದ್ವಿ. ಮೊದಲು ಚಟ್ಟಿ ಇದ್ದಿದ್ದಿಲ್ಲ, ಇವಾಗ ಸ್ಪ್ರೇ ಮಾಡಿದ ನಂತರ ಇವಾಗ ಸಿಕ್ಕಾಪಟ್ಟೆ ಕಾಯಿ ಕೂಡ ಇದೆ, ಕಾಯಿ ಕೂಡ ಬಲ್ತಾ ಇದೆ.
ಹಾಂ
ಈಗ ಎರಡನೇ ಸ್ಪ್ರೇ ಮಾಡ್ತಿದ್ರಿ, ಡ್ರೋನ್ ಮುಖಾಂತರ ಎಣ್ಣೆ ಸ್ಪ್ರೇ ಮಾಡ್ತಾರೆ.
ಹಾಂ,
ಎಂಟು ಎಕರೆ ಹೊಲಕ್ಕೇನೆ ಸ್ಪ್ರೇ ಮಾಡ್ತಿದ್ರಿ.
ಹೌದು.
ಈಗ ನಾ ಬೇರೆ ರೈತರಿಗೆ ಹಾಕೋತೀವಿ, ಬೇರೆ ರೈತರಿಗೆ ಏನೇ ಏನೇನು ಹೇಳಕ್ಕೆ ಇಷ್ಟಪಡ್ತೀನಿ ರೀ.
ಬೇರೆ ಅಂತ ಏನಂತಲ್ಲಕ್ಕೇನದ, ಇದು ಈ ಸದ್ಯ ಇದು ನೋಡಿದ್ರೆ ಬೇರೆಯವ್ರನ್ನೂ ಇದೇ ಥರ ಮಾಡ್ಬೇಕಂತ ಅನ್ನೋದು ನಮ್ಮ ಅಭಿಪ್ರಾಯ.
ಎಸ್, ಇಳುವರಿ ಕೂಡ ತಗೊಳ್ರಿ, ಈ ಎಣ್ಣೆ ಸ್ಪ್ರೇ ಮಾಡ್ಕೊಳ್ಳಿ, ಒಳ್ಳೆ ಇಳುವರಿ ತಗೋಬೋದು ಅಂತ ಹೇಳ್ತೀರಿ.
ಹಾಂ, ಇಲ್ಲ, ಖರ್ಚು ಖರ್ಚುನು ಈಗ ಲೇಬರ್ ಹಚ್ಚಿ ಕೆಲಸ ಮಾಡ್ತೀವಿ ಅಂತಂದ್ರೆ ಲೇಬರ್ದು ಇನ್ನೂ ವೇಸ್ಟ್ ಆಗ್ತದೆ.
ಮತ್ತು ಖರ್ಚು ಕೂಡ ಕಡಿಮೆ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಹಾಂ, yes sir.
ಇದು ವೇಸ್ಟ್ ಆಗಂಗಿಲ್ಲ. ಇದು ಎಲ್ಲಿನೂ ಒಂದು ಇದು ಆಗಂಗಿಲ್ಲ, ಲಾಸ್ ಆಗಲ್ಲ.
Yes sir. Yes sir. ಎಲ್ಲಿ ಕೂಡ ಲಾಸ್ ಆಗಲ್ಲ. ಈ ಎಣ್ಣೆನ ಯೂಸ್ ಮಾಡ್ಕೊಳ್ಳಿ ಪ್ರತಿಯೊಬ್ಬರು ಕೂಡ ಇಳುವರಿಯನ್ನು ಜಾಸ್ತಿ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾರೆ.
ಜಾಸ್ತಿ ಮಾಡ್ಕೋಬೋದು ಇದನ್ನು.
ಎಸ್, ಬರ್ತಕ್ಕಂಥ ಜನ ರೈತರು ಕೂಡ ನೀವು ಹೇಳ್ರಿ ಕಾಕರ.
ಹ್ಞೂ.
ಎಸ್, ಮುಂದಿನ ಪ್ರತಿ ಮುಂದಿನ ಸಲನಾಗಿ ಫಸ್ಟ್ ಸ್ಟಾರ್ಟಿಂಗ್ನಿಂದ ಈಗ ಕೊನೆಯವರೆಗೂ ಬಳಸಕತ್ತಿರ ಪ್ರಾಡಕ್ಟ್ ರೀ, ಇನ್ನೂ ಹೆಚ್ಚಿನ ಇಳುವರಿ ತಗೊಳಕ್ಕೆ ಇಷ್ಟಪಡಕತ್ತೀರಿ. Okay, thank you so much. Wish wealth. ಈಗ ನೋಡ್ತಿರ್ಬೋದು ಬೆಳೆ ತೋರಿಸ್ತೇನೆ ರೀ ಯಾವ ಮಟ್ಟ ಬಂದೆ ಅಂತೇಳಿ. ಎಸ್, ಎಸ್, ನೋಡ್ತಿರ್ಬೋದು ಈ ಥರ ಯಾವ ಥರ ಕಾಯಿ ಇದೆ ಅಂತ ಹೇಳ್ಬಿಟ್ಟು. ಈ ಥರ ಬರೇ ಟೋಟಲ್ ನಾಲ್ಕು ಸ್ಪ್ರೇ ಏನಾಗಿದೆ, ಅದರಲ್ಲಿ ಎರಡು ಡೋಸನ್ನು ವೆಸ್ಟೀಜಲ್ಲಿ ಕೊಟ್ಟಿರ್ತಕ್ಕಂಥದ್ದು. ನೋಡ್ರಿ ಯಾವ ಥರ ಈ ಥರ ಕಾಯಿ ಹಿಡಿದೆ. ಮೊದಲು ಚಡ್ಡಿ ಇದ್ದಿದ್ದಲ್ಲ, ಏನಿದಲ್ಲ. ಎಸ್, ಇದೇ ಥರ ಎಲ್ಲರೂ ಕೂಡ ಯೂಟಿಲೈಸ್ ಮಾಡ್ಕೊಂತ ಇಷ್ಟಪಡ್ತೀನಿ. Okay, thank you so much and wish you well, rock on, God bless you. Yes, ನೋಡ್ರಿ ಡ್ರೋನ್ ಸ್ಪ್ರೇ ಮಾಡ್ತಕ್ಕಂಥದ್ದು. ಯಾರಿಗಾದ್ರೂ ಬೇಕಾದರೆ ಎಣ್ಣೆ ಸ್ಪ್ರೇ ಮಾಡೋಕ್ಕೆ ಕರೆ ಮಾಡ್ಬೋದು. ನನ್ನ ನಂಬರ್ ಕೂಡ ಮೆನ್ಷನ್ ಮಾಡ್ತೀನಿ. ಸಬ್ಸ್ ಎಲ್ಲರೂ ಕೂಡ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Okay, thank you so much. Wish well.